ಇನ್ನು ವಯನಾಡಿನಲ್ಲಿ ಗುಡ್ಡ ಕುಸಿತ ಭೀಕರ ದುರಂತ ಏನು ಸಂಭವಿಸಿದೆ, ಈ ದುರಂತದಲ್ಲಿ ಒಂದಷ್ಟು ಜನ ಬದುಕುಳಿದಿದ್ದಾರೆ. ಈಗಾಗಲೇ 1000ಕ್ಕೂ ಹೆಚ್ಚು ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ರವಾನೆ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಕನ್ನಡಿಗರು ಬದುಕು ಬಂದಿರುವಂಥವ್ರು. ಸೊ ಅವರು ತಮ್ಮ ಎಕ್ಸ್ಪೀರಿಯನ್ಸನ್ನು ಹೇಳ್ಕೊಂಡಿದ್ದಾರೆ. TV9 ಜೊತೆಗೆ ಮಾತನಾಡಿ ತಾನು ಹೇಗೆ ಬದುಕಿ ಬಂದೆ, ಹೇಗಿತ್ತು ಆ ಪ್ರವಾಹದ ಒಂದು ಸ್ವರೂಪ ಅಂತ ಹೇಳಿ. ಚೂರಲ್ಮಲದಲ್ಲಿ ಸಾವಿನ ಕಾರ್ಯಕ್ಕೆ ತೆರಳಿದ್ದಂತಹ ಸ್ವಾಮಿ ಒಂದು ಬೇರೆ ಒಂದು ಸಾವಿನ ಕಾರ್ಯಕ್ಕೆ ಅಂತ ಹೇಳಿ ಹೋಗಿದ್ರು. ಆದರೆ ತಡರಾತ್ರಿ ಆಗಿದ್ರಿಂದಾಗಿ ಇದ್ದಕ್ಕಿದ್ದಂತೆ ಮನೆ ಒಳಗಡೆನೆ ಪ್ರವಾಹ ನುಗ್ಬಿಡ್ತು ಅಂತ ಹೇಳಿ ಹೇಳ್ತಾರೆ. ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಾ ಇದ್ದಂತಹ ಸ್ವಾಮಿ ಬದುಕಿದ್ದೇ ಒಂದು ರೀತಿ ಪವಾಡ ಅಂತ. ಜುಲೈ 29ನೇ ತಾರೀಕು ರಾತ್ರಿ 11:30ಕ್ಕೆ ನುಗ್ಗಿ ಬಂದಂಥ ಒಂದು ಪ್ರವಾಹ. ಸೊ ಆಗ ಸ್ವಾಮಿ ಮಲಗಿದ್ದಂಥ ಸ್ಥಳಕ್ಕೆ ಪ್ರವಾಹದ ನೀರು ನುಗ್ಗಿ ಬಂದಿದೆ. ಆ ಟೈಮ್ನಲ್ಲಿ ಕೊಟ್ಟಿಗೆಯಲ್ಲಿದ್ದಂಥ 6 ಹಸುಗಳು ಕೂಡ ಬಿಚ್ಚಿದ್ದಾರೆ ಸ್ವಾಮಿ ಶೆಟ್ಟಿ. ಸೊ ಇನ್ನೇನು ಮನೆ ಒಳಗೆ ಹೋಗೋ ಅಷ್ಟರಲ್ಲಿ ಗುಡ್ಡ ಕುಸಿದು ಬಿತ್ತಂತ. ಬನ್ನಿ, ಇದು ಈ ಒಂದು ಭೀಕರತೆಯನ್ನ ಅವರೇ ಹೇಳ್ಕೊಂಡಿದ್ದಾರೆ. ನಮ್ಮ ಪ್ರತಿನಿಧಿ ಜೊತೆಗೆ ಮಾತನಾಡಿದ್ದಾರೆ ಸ್ವಾಮಿ ಶೆಟ್ಟಿಯವರು, ಕೇಳೋಣ.
ದೇವರನಾಡು ಕೇರಳದಲ್ಲಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ 280ಕ್ಕೂ ಅಧಿಕ ಮಂದಿ ಪ್ರಾಣವನ್ನ ಕಳ್ಕೊಂಡಿರುವಂಥದ್ದು. ಅದೇ ರೀತಿಯಾಗಿ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ತ್ರಿಯಂಬಕಪುರದಲ್ಲೂ ಕೂಡ ಒಬ್ಬರು ವ್ಯಕ್ತಿ ಈಗ ಸೇಫ್ ಆಗಿ ತಮ್ಮ ಮನೆನ ವಾಪಸ್ಸು ಬಂದು ತಲುಪಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ತಾವೀಗ ನೋಡ್ತಾ ಇರ್ಬೋದು, ನಾನೀಗ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಏನು ತ್ರಿಯಂಬಕಪುರದಲ್ಲಿರುವಂತಹ ಸ್ವಾಮಿ ಶೆಟ್ಟಿಯವರ ನಿವಾಸದ ಮುಂದೆ ಇರುವಂಥದ್ದು. ಇದೇ ಸ್ವಾಮಿ ಶೆಟ್ಟಿಯವರ ನಿವಾಸ. ಏನು ಭೂಕುಸಿತ ಸಂಭವಿಸಿತು ಚೂರಲ್ಮಲದಲ್ಲಿ. ಆ ಚೂರಲ್ಮಲದಲ್ಲಿ ನಡೆದಂತಹ ಭೀಕರ ಗುಡ್ಡ ಕುಸಿತದಲ್ಲಿ ಇವರ ಕುಟುಂಬ ಕೂಡ ಸಿಲುಕಿತ್ತು. ಅದೃಷ್ಟವಶಾತ್ ಇವರ ಪ್ರಾಣಹಾನಿ ಆಗದೆ ಸೇಫ್ ಆಗಿ ಹಿಂದಿರುಗಿರುವಂಥದ್ದು. ಈಗ ತಾವು ನೋಡ್ತಾ ಇರ್ಬೋದು, ಅವರ ಕುಟುಂಬಸ್ಥರು ಕೂಡ ಅವ್ರನ್ನ ಸಂತೈಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ತಂದೆ ವಾಪಸ್ಸು ಬದುಕಿ ಉಳಿತಾರೋ ಇಲ್ಲ ಅಂತ ಹೇಳಿ ಅನುಮಾನವಿತ್ತು. ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಪ್ರಾಣ ಅಪಾಯ ಸಂಭವಿಸದೆ ಈಗ ಸೇಫ್ ಆಗಿ ಬಂದು ತಮ್ಮ ಮನೆಯನ್ನ ನಿವಾಸವನ್ನ ಸೇರಿದ್ದಾರೆ. ಅವ್ರ ಕುಟುಂಬಸ್ಥರು ಕೂಡ ಅವರಿಗೆ ಸಮಾಧಾನ ಹೇಳ್ತಿರುವಂಥದ್ದು. ಬನ್ನಿ, ಹಾಗಿದ್ರೆ ಯಾವ ರೀತಿಯಾದಂತಹ ಭೀಕರ ದೃಶ್ಯ ಅಲ್ಲಿತ್ತು, ಯಾವ ರೀತಿಯಾಗಿ ಇವರು ಸೇಫ್ ಆಗಿ ಬಂದ್ರು ಅಂತ ಹೇಳಿ ಸ್ವತಃ ಅವರನ್ನೇ ಮಾತಾಡ್ಸೋಣ. ಸರ್, ಈಗಾಗಲೇ ಕೂಡ 281 ಮಂದಿ ನೀರು ಕೊಚ್ಚಿ ಹೋಗಿದ್ದಾರೆ, ಮೃತದೇಹಗಳು ಪತ್ತೆಯಾಗಿದೆ, ತಾವು ಕೂಡ ಅಲ್ಲಿದ್ರಂತೆ. ಯಾವ ರೀತಿಯಾದಂತಹ ಘಟನೆ ಅಲ್ಲಾಯಿತು, ಏನಾಯಿತು ಸರ್ ಆ್ಯಕ್ಚುಲಿ?
ಆಕ್ಷನ್ ಮಾಮೂಲಿ ಇದ್ದ ಇದು ಸೇತುವೆ ಕತ್ತರಿಸಿ ಬಿದ್ದಾಗ ಎಲ್ಲರನ್ನೂ ಕೊಚ್ಕೊಂಡೋಗಿದ್ದಾರೆ. 11 ಗಂಟೆಗೆ ಮಳೆ ಶುರುವಾಯಿತು. ಮಳೆ 24 ಗಂಟೆ ಮುರಿತಿತ್ತು. ಆವಾಗ ಸುಮಾರಾಗಿ ಅದೇ ನಡಿ ಮ್ಯಾಕ ಮೇಡಿ ಏರಿ ಏರಿ ಬತ್ತಾಯಿತು. ಆವಾಗ 8 ಗಂಟೆ ರಾತ್ರಿಲಿ ನಮ್ಮ ಅತ್ಕಮ್ಮನಿಗೆ ಹೇಳಿದಾಗ ಏನೂ ಆಗಲ್ಲ ಇದು, ಸುಮ್ಮನಿರು ಅಂತ ಹೇಳ್ತಾಯಿದ್ರು. ಹಾಗಾದರೂ ನಾನು ಅನುಮಾನ ತಡನಾರ್ದೆ ನಾನು ಹೋಗಿ ಹಸ್ಗಳು ಬಿಚ್ಚಾಕಿದ್ದೀನಿ. ಆಮೇಲೆ ಒಂದು ಕಾಲು ಗಂಟೆ ತಡೆದು ಹಸ್ಗಳು ಬಿಚ್ಚಿ ಬಿಟ್ಬಿಟ್ಟು ಮನೆಗೆ ಬರೋವರೆಗೆ ನಮ್ಮ ಹಳಿ ಒಬ್ಬರು ತೊಪ್ಪ ಗುಂಡಿ ಬಿದ್ದಿದ್ರು, ಅವರು ಕೂಡ ಎಳೆದು ಹೊರಗಡೆ ಬಿಟ್ಟಿದ್ದೀನಿ. ಅದರ ಮನೆ ಬಂದು ನಮ್ಮ ಅಳಿನಿಗೆ ಒಂದು ಸ್ವಲ್ಪ ನೀರು ಎರಚಿ ತೊಳೆದು ಮನೆ ಕಳಿಸೋವರೆಗೆ ಅಷ್ಟರೊಳಗೆ ನದಿ ಜಾಸ್ತಿ ಆಗೋಯ್ತು. ಬತ್ತಾ ಬತ್ತಾ ಕಾಡೇ ತುಂಬೋಯ್ತು. ಒಳ ತುಂಬಿ ಮ್ಯಾಗಡ ಮನೆಗೆಲ್ಲ ಹಬ್ಬ ರೀತಿ ಆಗೋಯ್ತು. ತೆರ ಒಡೆಯ ಅನ್ನೋದ್ಗ ಬಡಿತಿತ್ತಿಲ್ಲ, ಅದ್ರಗೋಸ್ಕರ ನಾವು ಹೊರಗಡೆ ಬಾಗಿಲು ತಗೊಂಡೆ ಹೊರ್ತು ಈ ತೆರ ಒಡೆತನಾಗಿದ್ರೆ ನಾವು ಹೊರಗಡೆ ಬರ್ಬೋದಾಯ್ತು. ಬರೋಕೆ ಏನು ತೆರೆ ತಾನೇ ಅಂದ್ಬಿಟ್ಟು ಸುಮ್ಮನಾಗೋದೆ. ಅಷ್ಟರೊಳಗೆ ಸಮರ್ತಿ ಸೇರ್ಪ ಕುಸ್ತು ಮನೆಗೆಲ್ಲ ನೀರು ತುಂಬ್ಕೊಂಡು ಅವಾಯ್ಡ್ ಆಗೋಯ್ತು.
ಆಗ ನೋಡಿದಾಗ ಹೇಗೆ ಅನಿಸ್ತು ಸರ್ ನಿಮ್ಗೆ? ಬದುಕುಳಿತು ಅಂತ ಅನಿಸ್ತಾ ಇತ್ತಾ ನಿಮಗೆ?
ಬದ್ಕಕ್ಕೆ ಕೆಲಸ ಬದ್ಕಕ್ಕೆ ಎಲ್ಲಿ ಚಾನ್ಸ್ ಇತ್ತು, ಯಾವತ್ತೇ ನಾವು ಮುಗ್ದೋ ಅಂತ ನಾವು ಡಿಟೈನ್ ಮಾಡ್ಕೊಂಡಿದ್ವು. ಆದರೂ ಕೂಡ ಒಂದು ಜೀವನ ಅನ್ನೋದೊಂದು ಬದುಕಬೇಕಲ್ಲ ಅನ್ನೋದೊಂದು ಕಾಡ್ನ್ಯಾರೋ ಸ್ಯಾರು ಅಂದ್ಬಿಟ್ಟು ನಾವು ಬದುಕೊಳ್ಳೋದು ಬಂದ್ವು ಸರ್ ಅಷ್ಟೇ. ನಮ್ಮ ಅಣ್ಣೇ ತೀರೋಗಿದ್ದದಕ್ಕೋಸ್ಕರ ನಾನು 5 ದಿನ ಅಂತ ನಮ್ಮ ಮುಂದಾಗಿ ಹೋಗಿದೆ. 5 ದಿನ ಅಂತಂದ್ರೆ ಮಂಗಳವಾರ ನೈಟು ನಮ್ಮ ಅಣ್ಣಗೆ ಬುಧವಾರ ಕಟ್ಲ ಮಾಡಬೇಕಾಯ್ತು. ಕಟ್ಲ ಮಾಡೋಕೆ ಮಂಗಳವಾರ ಈ ಥರ ಆಗೋಯ್ತಲ್ಲ, ನಾವೇ ಇಲ್ಲಿ ಕಟ್ಲ ಮಾಡೋಕ್ಕಾಗ್ದೆ, ಎಲ್ಲ ಕೊಚ್ಕೊಂಡು ಹೋಯ್ತಲ್ಲ, ನಾವು ಬದುಕುಳಿದಿರೋದೇ ನಮ್ಗೆ ತೊಂದ್ರೆ. ಆವಾಗ 2 ಹೆಣ್ಮಕ್ಳು ಕೂಡ ಕಾಪಾಡೋದೇ ನನಗೆ ಉದ್ದೇಶ. ನಮ್ಮ ಕುಟುಂಬ 8 ಕುಟುಂಬ, 8 ಕುಟುಂಬದಲ್ಲಿ ಅವರೆಲ್ಲವೇ ಔಟಾಗಿ ಮುಂದೆ ಮುಂದಕ್ಕೆ ಹೋಗಿ ಜರಿಕೊಂಡ್ರು ಗುಡ್ಡಕ್ಕೆ. ಆದ್ರೆ ನಾವು 3 ಜನ ಸಿಕ್ಕಾಕೊಂಡು 3 ಜನ ಕೊನೆಗೆ ತುಂಬಿಡ್ತು ನೀರು. ತುಂಬಿದಾಗವೇ ಅವಾಯ್ಡ್ ಮಾಡ್ಕೊಂಡು ನಾನು ಹೊರಗಡೆ ಬಂದೆ.
ಅಂದರೆ ಈ ಒಂದು ಸಂದರ್ಭದಲ್ಲಿ ತಾವು ಬಚಾವ್ ಆಗಬೇಕಾದ್ರೆ ಸಾಕಷ್ಟು ಮಣ್ಣು ಬರ್ತಾ ಇತ್ತು, ನೀರು ಬರ್ತಾ ಇತ್ತಲ್ವಾ? ಏನಾದರೂ ಏಟ್ ಆಯ್ತಾ ಸರ್? ಈಗೇನು ಕಾಪಿ ಏನಿದು ಆ್ಯಕ್ಚುಲಿ ಇಟ್ಕೊಂಡಿರೋದು ಏನಿದು?
ಏಟಾಗಿದೆ ಈ ಹತ್ತು ಸೈಡು ಅಂದರೆ ಎದಕ್ಕೆ ಅದು ಬಡ್ದು ನೀರು.
ಅಂದರೆ ಸ್ಕ್ಯಾನಿಂಗ್ ಕಾಪಿನಾ ಸರ್ ಏನಿದು?
ಹ್ಞೂ, ಕ್ಯಾನಿಂಗು 2 ಕ್ಯಾನಿಂಗ್.
ಓಕೆ, ಏನಾಗಿದೆ ಏಟ್ ಏನಾಗಿದೆ?
ಇದು ಒಂದು ಸತ್ತಲ್ಲ, ಅದು ಸುಮಾರು ನಾನು ಬಡ್ದಿರೋದು 3 ಟೈಮ್ ಬಡ್ದದಕ್ಕೆ ನಾನು ಉಳಿದು ಬದುಕಿರೋದು. 4ನೇ ಟೈಮ್ಗೆ ನಾನು ಹೊರಗಡೆ ಬಿಸಾಕ್ದದು. ಆವಾಗ ನನಗೆ ಸುಸ್ತು ಸಂಕಟ ಎಲ್ಲ ಆಗಿತ್ತು. ಆಗಿದ್ರೂ ಕೂಡ ನಮ್ಮ ಮಕ್ಕಳು ಕಾಪಾಡಬೇಕಲ್ಲ ಅನ್ನೋದು ಉದ್ದೇಶ. ಆಮೇಲೆ ಒಂದು ದಡ ಸೇರಿ ಹೋಗಿ ಬೆಳಗಿನ 4 ಗಂಟೆಲಿ ನಮ್ಮವರು ಅನ್ನೋದು ನಮಗೆ ಗೊತ್ತಾಯಿತು. ನಮ್ಮದು ಜನ ಮಂದಿ ಅವರ ಅನ್ನೋದು ನನಗೆ ಗೊತ್ತಾಗಿ ಅವ್ರನ್ನೆಲ್ಲ ಸೇಫ್ಟಿಯಾಗಿ ನಾವು 8 ಸೀಟಿಗೆ ಒಂದು ತಂದು ಸೇರಿ ನಾವು.
ಅದೇ ರೀತಿಯಾಗಿ ಈಗ ಏನು ಸಿದ್ದ ಶೆಟ್ಟಿ ಅವರ, ಸ್ವಾಮಿ ಶೆಟ್ಟಿ ಅವರ ಕುಟುಂಬಸ್ಥರು ಕೂಡ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಅಮ್ಮ, ಟಿವಿ ನೋಡ್ತಾ ಇದ್ರಿ, ಈಗಾಗಲೇ ಕೂಡ ವಯನಾಡಲ್ಲಿ ಸಾಕಷ್ಟು ಮಳೆ ಬರ್ತಾ ಇದೆ, ಸಾಕಷ್ಟು ಸಾವು ನೋವು ಆಗಿದೆ, 3ಕ್ಕೆ 3 ಗ್ರಾಮಗಳು ಕೂಡ ಕೊಚ್ಚೋಗಿದೆ ಅಂತ ನೋಡ್ತಾ ಇದ್ರಿ. ತಮ್ಮ ತಂದೆನೋ ಮಾವನಾಗಿರ್ಬೇಕು, ಇವರು ಮಾವ ಆಗಿರ್ಬೇಕು, ಅವ್ರು ಕೂಡ ಅಲ್ಲಿದ್ರು. ಹಾಗೆ ಹೇಗೆ ಅನಿಸ್ತಾ ಐತೆ? ವಾಪಸ್ ಬಂದಿದ್ದಾರೆ, ಖುಷಿ ಆಗ್ತಾ ಇದೆಯಾ?
ಖುಷಿ ಆಯ್ತು ಸ್ವಲ್ಪ. ನನಗೆ ತುಂಬ ಕಷ್ಟ ಇತ್ತು, ತುಂಬ ನನಗೆ ನೋವಾಯಿತು. ತಂದೆ ಥರ ನಮಗೆ ಇದ್ರು ಅವರು. ನಾವು ನಮ್ಮ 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 ಅತ್ತೆ ಅವರು ಬಂದು ಮನೆ ಮುಂದೆ ಸಾಕಪ್ಪ ಬಂದು ಕೈ ಮುಗಿತಿದ್ದೆ, ದೇವರೆಲ್ಲ ಬೇಡ್ಕಂಡೆ, ದೇವರೆಲ್ಲ ಕಾಪಾಡ್ಕಂಡೆ. ಬಂದು ನಮ್ಮ ಮನೆಯಾಗ ನಮ್ಮ ಬಂದ್ಬಿಟ್ರೆ ಸಾಕಪ್ಪ ನಮ್ಮ ಮಾವ, ನಂಗೆ ಏನು ಬೇಡಪ್ಪ ದೇವ್ರ ಕಟ್ಟ ನನಗೆ ಅಂತ ನನಗೆ ದೇವರೆಲ್ಲ ಬೇಡ್ಕೊಂಡು ಕೇಳ್ಕೊಂಡಿದ್ದೀನಿ ಅಷ್ಟೇ ಸಾಕು, ನನಗೆ ಏನೇನು ಬೇಡ. ಸತ್ಕು ನಮ್ಮ ಮಾವ ಬದುಕು ಬಂದಿರಲ್ಲ, ಮನೆಗೆ ಸೇರಲ್ಲ, ಅದೇ ನಂಗೆ ಸಂತೋಷ, ನಂಗೆ ಅದೇ ನಂಗೆ ತೃಪ್ತಿ, ನಂಗೆ ಏನು ಬೇಕಾಗಿಲ್ಲ ಅಷ್ಟೇ ಸರ್.
ಅಂದ್ರೆ ಈಗ ದೇವ್ರ ಹತ್ರ ಕೂಡ ಏನಾದ್ರು ಕೂಡ ಹರಕೆ ಹೊತ್ಕೊಂಡಿದ್ರಾ, ನಮ್ಮ ಮಾವ ಬದುಕು ಬರ್ಲಿ ಅಂತ ಬೇಡ್ಕೊಂಡಿದ್ರಮ್ಮ?
ಹ್ಞೂ ಸರ್, ಆಯಿತು ಸರ್, ಮಾಡ್ಕೊಂಡಿದ್ದೆ ಸರ್ ನಾನು. ರಾತ್ರಿ ನಮ್ಮ ಮಾವ ಬರ್ತಾರೆ ನಮ್ಮ ಮನೆಗೆ ಅಂತ ಸೀತಪ್ಪಾಜಿ ದೊಡ್ಡಮ್ಮ ತಾಯಿ ಎಲ್ಲ ನಮ್ಮ ದೇವ್ರುಗಳನ್ನ ಮನೆ ದೇವ್ರನ್ನ ಕಾಪಾಡ್ಕೊಂಡಿದ್ದೀನಿ. ನಮ್ಮ ಮಾವನ ಮನೆ ಒಳಗೆ ಬಂದು ಸಾಕು ಅಪ್ಪ, ನನಗೆ ಏನು ಬೇಡ, ನನಗೆ ಏನು ಕಷ್ಟ ನನಗೆ ಏನಪ್ಪ, ನನಗೆ ಅವರೇ ನಂಗೆ ತಂದೆ ತಾಯಿ ನನಗೆ ಮುಖ್ಯ, ನನಗೆ ಅವರೇ ನನಗೆ ಇರೋದು ನಂಗೆ ಪ್ರೀತಿ ಜಾಸ್ತಿ, ನಂಗೆ ಯಾರು ಬೇಡಪ್ಪ, ನನಗೆ ಅವರೇ ಮನೆ ಬಂದು ಸಾಕನಪ್ಪ ಅಂತ ಕೈ ಮುಗಿತಿದ್ದೆ ನನ್ನ ದೇವ್ರನ್ನ.
ಅಮ್ಮ, ಇನ್ನೊಂದು ತುಂಬ ಭಯ ಆಗೋದೇನು ಅಂತ ಹೇಳಿದರೆ, ಈಗ ಘಟನೆ ನಡೀತು, ಆದರೆ ಕಮ್ಯುನಿಕೇಷನ್ ಮಾಡೋಕ್ಕಂದ್ರೆ ಸಂಪರ್ಕ ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಒಂದು ವಿದ್ಯುತ್ ಕಡಿತ, ಸಂಪರ್ಕ ಕಡಿತವಾಗಿತ್ತು, ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ, ಇವ್ರಿಗೆ ಫೋನ್ ಮಾಡ್ತಾರೆ ಫೋನ್ ರೀಚ್ ಆಗ್ತಿರ್ಲಿಲ್ಲ ಅಂತ. ಅವಾಗ ಎಷ್ಟು ಆತಂಕ ಆಗಿತ್ತಮ್ಮ ನಿಮಗೆ?
ನನಗೆ ತುಂಬ ಭಯ ಆಗಿತ್ತು. ಯಾರೆಲ್ಲ ಒಂದೊಂಥರ ಏನೊಂಥರ ಏನೇನೋ ಅಂತಿರು, ಏನೇನೋ ಆಯಿತು, ಹೆಂಗೋ ಆಯ್ತದೆ, ಆಮೇಲೆ ಏನೋ ತೊಂದರೆ ಆಯ್ತದೆ, ಆಮೇಲೆ ಹಂಗೆ ಬದುಕಲ್ಲ, ಹಿಂಗೆ ಏನೋ ಜಾಸ್ತಿ ತುಂಬ ಸೀರಿಯಸ್ ಆಗಿದ್ರೆ ತುಂಬ ಹಿಂಗೆ ಹಿಂಗೇಟ್ ಆಗಿರ್ತಾರೆ, ಆಮೇಲೆ ಹೆಂಗೆಂಗೋ ಜನ ಎಲ್ಲ ಒಂದಂತ ಹಿಂಗೆ ಹೇಳ್ತಿರು. ಆಮೇಲೆ ನಮಗೂ ಯಾರೋ ಫೋನ್ ಮಾಡಿ ಕೇಳಿ ಅವ್ನಿಗೆ ತಿಳ್ಕೊಂಡ್ಮೇಲೆ ಇಲ್ಲ ನಾವು ಇವ್ರಿಗೆ ಫೋನ್ ಮಾಡಿ ಕೇಳ್ಕೊಂಡ್ರು, ಇಲ್ಲಕ್ಕವ್ವ ನಾವು ಚೆನ್ನಾಗಿ ಕಣವ, ನಾ ಬರ್ತೀನಿ ಕವ್ವ, ಬೆಳಗ್ಗೆಗೆ ನಾ ಸಾಯಂಕಾಲ ಬರ್ತೀನಿ ಕಣವ, ಏನು ಗಾಬರಿ ಮಕ್ಕ ಬಿಡಕವ, ನೀವು ಹಳ್ಳಿ ಬಿಡಕವ, ಸುಮ್ಮಿರವ ಅಂತ ಇವರು ಹಂಗಂತ ನಂಗೆ ಫೋನ್ ಮಾಡಿ ಹೇಳಿದ್ರು ಸರ್.
ಇದಿಷ್ಟು ಏನು ಪ್ರವಾಹದಲ್ಲಿ ಸಿಲುಕಿ ಪ್ರಾಣವನ್ನು ರಕ್ಷಣೆ ಮಾಡಿಕೊಂಡು ಕೊನೆಗೆ ತಮ್ಮ ನಿವಾಸಕ್ಕೆ ಬಂದು ತಲುಪಿರುವಂತಹ ಸ್ವಾಮಿ ಶೆಟ್ಟಿ ಹಾಗೂ ಅವರ ಕುಟುಂಬಸ್ಥರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಂಜಯ್ ಜೊತೆ ಸೂರಜ್ ಪ್ರಸಾದ್, TV9, Chamarajanagar.